ಆಸೆ ಪಡಲು ಎಲ್ಲರೂ ಅರ್ಹರು, ದಕ್ಕಿಸಿಕೊಳ್ಳಲು ಕೆಲವರಷ್ಟೇ ಸಮರ್ಥರು. ಆತುರದಿಂದ ಏನನ್ನೂ ಸಾಧಿಸಲಾಗದು, ಒತ್ತಾಯದಿಂದ ಏನನ್ನೂ ಪಡೆಯಲಾಗದು. ಜೀವನದಲ್ಲಿ ತಾಳ್ಮೆ ಬಹುಮುಖ್ಯ. ಭಾವಚಿತ್ರ ತೆಗೆದುಕೊಳ್ಳುವಾಗ ಇದ್ದ ಸಂತೋಷ ಅದನ್ನು ನೋಡುವಾಗ ಇರುವುದಿಲ್ಲ, ಏಕೆಂದರೆ ಸಂದರ್ಭ ಮತ್ತು ಸಂಬಂಧ ಬದಲಾಗಿ ಬಿಟ್ಟಿರುತ್ತದೆ. ನಿಮಗೆ ನೋವು ಕೊಟ್ಟವರಿಗೆ ತಿರುಗಿ ನೋವು ಕೊಡಲು ಹೋಗಬೇಡಿ. ಬದಲಾಗಿ ಒಂದು ಮಾತು ನೆನಪಿಸಿಬಿಡಿ, ನಾನು ಸುಮ್ಮನಿದ್ದರೂ ಕರ್ಮ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು. ನಿನ್ನ ಆತ್ಮಬಲವೇ ನಿನಗೊಂದು ದೊಡ್ಡ ಶಕ್ತಿ ಇದ್ದಂತೆ. ನಿನ್ನ ಮೇಲೆ ನಿನಗೆ ವಿಶ್ವಾಸವಿರಲಿ. ಕೆಲವೊಮ್ಮೆ ಎಲ್ಲವನ್ನೂ ತಿಳಿದಿದ್ದರೂ ತಿಳಿಯದಂತೆ ಇರಬೇಕು. ತನ್ನಲ್ಲಿ ಎಷ್ಟಿದ್ದರೂ ಏನಿಲ್ಲದಂತೆ ಬದುಕಬೇಕು. ಇನ್ನೂ ಹೆಚ್ಚು ಈ ರೀತಿಯ ಕವನಗಳು ಹಾಗೂ ಒಂದು ಒಳ್ಳೆಯ ಸಂದೇಶವನ್ನು ಬರೆಯಲು ನನಗೆ ನಿಮ್ಮ ಪ್ರೋತ್ಸಾಹವು ಬಹಳ ಮುಖ್ಯವಾಗಿದೆ. ಹಾಗಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.